Action.
Hi hello ಗೆಳೆಯರೆ, ನಾನು ನಿಮ್ಮ Basavaraj Gurupad Mukasi B G M tech series ಅಂತ ಯೂಟ್ಯೂಬ್ ಚಾನಲಲ್ಲಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ, ಹೊಸ ಸ್ಟೋರಿಯೊಂದಿಗೆ. ಏನಪ್ಪಾ ಅಂತಂದ್ರೆ ಟೆಕ್ನಾಲಜಿ ಬ್ಯಾಕ್ಗ್ರೌಂಡಲ್ಲಿ ಇರೋರ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಇದೊಂದು ವಿಡಿಯೋ. ನೀವು ಇದನ್ನ ಲೈಕ್ ಮಾಡ್ತೀರಿ, ಕಮೆಂಟ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫೀಡ್ಬ್ಯಾಕ್ ಕೊಡ್ತೀರಿ ಹೆಂಗಾಗ್ಯದ ಅಂತೇಳಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ತೀರಿ. ಮುಂದಿನ ಎಲ್ಲ ವಿಡಿಯೋಗಳಿಗೆ ನಿಮ್ಗೆ ನೋಟಿಫಿಕೇಶನ್ ಬರಬೇಕು ಅಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಎಲ್ಲರಿಗೂ ಫಾರ್ವರ್ಡ್ ಮಾಡ್ರಿ. ಇದು ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂತಂದ್ರೆ ನೀವೇನು ಫೀಡ್ಬ್ಯಾಕ್ ಕೊಡ್ತೀರಿ ಅದಕ್ಕೆ ತಕ್ಕಂಗೆ ನಾವು ಇಂಪ್ರೂವ್ ಆಗೋದಿರ್ತೈತಿ. ಏನಪ್ಪಾ ಅಂತಂದ್ರೆ ಇಂಗ್ಲೀಷ್ನೊಳಗ risk is better than nothing ಅಂತ ಹೇಳಿ ಒಂದು ಸೆಂಟೆನ್ಸ್ ಬರ್ತೈತಿ. ಹಂಗಂತಂದ್ರೆ ಏನು, ಇವಾಗ ಕಲೀಲಿಲ್ಲ ಅಂತಂದ್ರ ಮುಂದೆ ಹೋಗಿ ನಾವ ಅದ್ರ ಬಗ್ಗೆ ಚಿಂತೆ ಮಾಡ್ತೀವಿ, ಹಳಾಳಿಸ್ತೀವಿ ಅಂತೇಳಿ ನಾವು ಉತ್ತರ ಕರ್ನಾಟಕದಾಗ ಅಂತೀವಿ. ಹಳಾಳಿಸೋದು ಬೇಡ ಅಂತಂತಂದ್ರ ನಾವು ಇವತ್ತಿಂದನ ಪ್ರಾಕ್ಟೀಸ್ ಮಾಡಬೇಕು, ಇವತ್ತಿಂದನ ಹೊಸದು ಕಲಿಬೇಕು, ಇವತ್ತಿಂದನ ಟೆಕ್ನಾಲಜಿ ನಾವೇನು ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡತ್ತೀವೋ ಅದನ್ನ ಬಿಟ್ಟು ಹೊಸದೊಂದು ಕಲಿಬೇಕು. ಇವಾಗಿನ ಟ್ರೆಂಡ್ ಹೆಂಗೈತಿ, ಇವಾಗಿನ ಲೈಫ್ ಸ್ಟೈಲ್ ಹೆಂಗೈತಿ, I T market ಹೆಂಗೈತಿ, ಸಾಫ್ಟ್ವೇರ್ ಇಂಡಸ್ಟ್ರಿ ಹೆಂಗೈತಿ, ಹೊಸ ಟೆಕ್ನಿಕಲ್ ಟರ್ಮ್ಸ್ ಏನು ಬಂದವು, ಬೇರೆ ಬೇರೆ ಕಂಪ್ನಿಗಳು ಲೇ ಆಫ್ ಯಾಕೆ ಮಾಡ್ಲತ್ತಾವು, ಆಮೇಲೆ ನೀವು ಆ ಮಾರ್ಕೆಟ್ಗೆ ಸಸ್ಟೈನ್ ಹೆಂಗಾಗೋದೈತಿ, ಆ ಮಾರ್ಕೆಟ್ಗೆ ಸರ್ವೈವ್ ಹೆಂಗಾಗೋದೈತಿ, ಯಾವ ಟೆಕ್ನಾಲಜಿ ಕಲ್ತ್ರ ಎಷ್ಟು ಜಾಬ್ ಇದಾವ ಅಂತ ತಿಳ್ಕೊಳ್ಳೋದು, ಇದೆಲ್ಲ ಭಾಳ ಇಂಪಾರ್ಟೆಂಟ್ ಐತಿ. ಈ ಬೇಸಿಕ್ಸ್ ನೀವು ತಿಳ್ಕೊಂಡ್ರಿ ಅಂತಂದ್ರೆ ನಿಮಗೆ ಟೆಕ್ನಾಲಜಿ ಕಲೀಲಕ್ಕ ಆಟೋಮೆಟಿಕ್ ಆಗಿ ಮೋಟಿವೇಶನ್ ಬರ್ತೈತಿ. ಈ ಮೋಟಿವೇಶನ್ ಅಂದ್ರೆ ಏನ, ಒಳಗ ಒಂದು ಕಿಚ್ಚ ಇರ್ಬೇಕ. ಆ ಕಿಚ್ಚ ಹಚ್ಚೋ ಕೆಲಸ ನಾವು ಮಾಡ್ಲತ್ತೀವಿ. ಇಲ್ಲಿ ಅಕಾಡೆಮಿಕ್ಸ್ ಅಂತ ಬಂದಾಗ ಆ ಸಿಲೆಬಸ್ ಯಾರು ಬೇಕಾದವ್ರು ಹೇಳ್ಕೊಡ್ತಾರೋ, ನಿಮಗ ಪುಸ್ತಕದೊಳಗೂ ಸಿಗ್ತಾವು ಮತ್ತು ಯೂಟ್ಯೂಬ್ ಸೀರೀಸ್ ಸಿಗ್ತಾವು, ಭಾಳಷ್ಟು ಟ್ರೈನಿಂಗ್ ಸೆಂಟರ್ದಾಗೂ ನೀವು ಕಲಿಬೋದು. ಬಟ್ ನೀವು ಆ ಮೋಟಿವೇಶನ್ ಇಲ್ಲ ಅಂತಂದ್ರೆ ನೀವು ಡಿಮೋಟಿವೇಟ್ ಆಗಿ ಆಟೋಮೆಟಿಕ್ ಆಗಿ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ತೈತಿ. ಮತ್ತು ಬಹಳಷ್ಟು ಮಂದಿ ಹಳ್ಳಿಗಳಿಂದ ಬಂದಿರ್ತೀರಿ, ಆಮೇಲೆ ಇಂಗ್ಲೀಷ್ ಕಮ್ಯುನಿಕೇಶನ್ ಸ್ವಲ್ಪ ಪ್ರಾಬ್ಲಮ್ ಇರ್ತಾವು, ಅಂಜಾಕ್ ಹೋಗ್ಬೇಡ್ರಿ. ನೀವು ಡೇ ಒನ್ ಇಂದ ಪ್ರಿಪೇರ್ ಆಗ್ರಿ, ಅಕಾಡೆಮಿಕ್ಸ್ ಟೈಮ್ ಇದ್ದಾಗ ಆದಷ್ಟು ಪ್ರಿಪೇರ್ ಆಗ್ರಿ. ಇದು ಎಲ್ಲ ಡಿಪ್ಲೊಮಾ ಹಿಡ್ಕೊಂಡು, ಇಂಜಿನಿಯರಿಂಗ್ ಹಿಡ್ಕೊಂಡು, B C A, master degree ಯಾವ ಬರಲಿ ಟೆಕ್ನಿಕಲ್ ಬ್ಯಾಕ್ಗ್ರೌಂಡ್ ಇದ್ದವ್ರಿಗೆ ಇದೊಂದ ನಿಮ್ಗೆ ಹಿಂಟ್ ಏನಪ್ಪಾ ಅಂತಂದ್ರೆ, ನನಗೂ ನಾ Career ಸ್ಟಾರ್ಟ್ ಮಾಡಿದಾಗ ನನಗೂ ಇಂಗ್ಲೀಷ್ ಬರ್ಕೊಡ್ತಿದ್ರು ಬೇರೆ ಒಬ್ರು ಫ್ರೆಂಡ, ಅವರು ನಿಪ್ಪಾಣಿಯವರ, ಈಗ ಹೋಗಿ ಪುಣೆದಾಗ ಸೆಟ್ಲ್ ಆಗ್ಯಾರು. ಇವತ್ತು ಅವ್ರು ಏನು ಹೇಳ್ತಾರಂತಂದ್ರೆ, ಏನ್ ನಾ ನೋಡಿದ ಬಸವರಾಜ್ ಅಲ್ಲಪ್ಪ, ನೀ ನೀ ಏನೋ ಬ್ಯಾರೆನೇ ಆಗಿ ಅಂತ ಅಂತಾರ. ಅಂದ್ರ ಆ ಮೋಟಿವೇಶನ್ ನನಗೆ ಒಳಗಿತ್ತು ಅಂತ ಹೇಳಿ ನಾ ಇಲ್ಲಿವರೆಗೂ ನಿಮ್ಮ ಮುಂದೆ ಯೂಟ್ಯೂಬ್ದಾಗ ಅಟ್ಲೀಸ್ಟ್ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ, ಇನ್ಸ್ಟಾಗ್ರಾಮ್ದಾಗ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ, ಆ ನಾಲೆಜ್ನ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡತ್ತೀನಿ. ಆ ಕುಂಟಾಪಿಲಿ ಲೈಫ್ ಏನ್ ನಾವು ನೋಡೀವಿ, ಸರ್ಕಸ್ ಲೈಫ್ ಏನ್ ನೋಡಿವಿ, ಬೆಂಗಳೂರಾಗ ಬ್ಯಾಗ್ ಹಾಕೊಂಡು ಓಣಿ ಓಣಿ ತಿರುಗಾಡಿ ಅದೇ ಕಂಪ್ನಿ ಕೆಳಗೆ ನಾವು ಒಂದೊಂದು ಫುಲ್ ಡೇ ಕಳೆದ್ರು ನಮಗೆ ಕಂಪ್ನಿ ಮ್ಯಾಲ ಐತೆ ಅಂತ ಗೊತ್ತಾಗಿಲ್ಲ. ಆ ತರದ ಸಿಚುವೇಶನ್ ನಿಮಗೂ ಬರಬಾರ್ದು ಅಂತಂದ್ರ ನೀವು ಇವತ್ತಿಂದನೇ ಪ್ರಿಪೇರ್ ಆಗ್ರಿ, ಕನ್ಸಿಸ್ಟೆಂಟ್ ಆಗಿ ಪ್ರಿಪೇರ್ ಆಗ್ರಿ. ಇದಕ್ಕೆ ಯಾವುದೂ ಶಾರ್ಟ್ಕಟ್ ಇಲ್ಲ. ಶಾರ್ಟ್ಕಟ್ ಹಿಡ್ದವ್ರು ಯಾರು ಉದ್ಧಾರವೂ ಆಗಿಲ್ಲ, ಅವರಿಗೆ ಅಪಾರ್ಚುನಿಟಿ ಸಿಗಂಗೂ ಇಲ್ಲ. ನೀವು ಇದನ್ನ ತಲೆಯಾಗ ಇಟ್ಕೋರಿ. ಆಮೇಲೆ ಭಾಳಷ್ಟು ಜನ ಕೇಳ್ತಾರೋ, ಅಣ್ಣ ನೀವು ಹೆಂಗ ಇದನ್ನ ಮಾಡ್ತೀರಿ, ಇಷ್ಟೆಲ್ಲ ಎನರ್ಜಿ ಹೆಂಗ ಮೇಂಟೈನ್ ಮಾಡ್ತೀರಿ ಅಂತೇಳಿ. ಅವ್ರಿಗೆಲ್ಲ ಕಿವಿ ಮಾತು ಒಂದ, ನೀವು ಒಳಗ ಕಿಚ್ಚ ಹಚ್ಕೋರಿ. ಆ ಕಿಚ್ಚ ಮುಂದೆ ಏನೂ ಇಲ್ಲ. ನೀವು ಇಪ್ಪತ್ನಾಲ್ಕು ತಾಸ ಎಲ್ಲರಿಗೂ ಇರೋದು, ನಿಮಗೂ ಇಪ್ಪತ್ನಾಲ್ಕು ತಾಸೇ ಇರೋದು, ಎಲ್ಲರೂ ಎಲ್ಲನೂ ಮಾಡ್ಬೋದು. ಜಗತ್ತಿನ ಶ್ರೀಮಂತ ವ್ಯಕ್ತಿ ಕೂಡ ಅವಂಗೂ ಇಪ್ಪತ್ನಾಲ್ಕು ತಾಸೇ ಇರೋದು. ಆಮೇಲೆ ಅವ್ರು ಹೆಂಗ ರುಟೀನ್ ಫಾಲೋ ಮಾಡ್ತಾರೋ, ಬೆಳಿಗ್ಗೆ ಬೇಗ ಎದ್ದೇಳ್ತಾರೋ, ರಾತ್ರಿ ತನಕ ಅವ್ರ ರುಟೀನ್ ಫಾಲೋ ಮಾಡ್ತಾರೋ, ಎಕ್ಸರ್ಸೈಸ್ ಮಾಡ್ತಾರೋ, ಬಾಡಿ ಮೈಂಡ ಎಲ್ಲ ಫಿಟ್ ಇಟ್ಕೊಂತಾರೋ, ಆಮೇಲೆ ಎಷ್ಟು ಓದಬೇಕು, ಎಷ್ಟು ಬುಕ್ಸ್ ಓದಬೇಕು, ಯಾವ ಟೆಕ್ನಾಲಜಿ ಕಲಿಬೇಕು, ಯಾವ ಥರ ಪ್ರೊಜೆಕ್ಟ್ ಮಾಡಬೇಕು, ಯಾರ ಜೊತೆ ಕಮ್ಯುನಿಕೇಟ್ ಮಾಡಬೇಕು, ಎಷ್ಟು ನೆಟ್ವರ್ಕ್ ಬಿಲ್ಡ್ ಮಾಡಬೇಕು. ಅಂದ್ರೆ ಅಪಾರ್ಟ್ ಫ್ರಮ್ ನಿಮ್ಮ ಜಾಬ ನೀವು ಹೊರಗಿಂದ ಏನಾರ ಕಲೀಲಕ್ಕೆ ಟ್ರೈ ಮಾಡಿರೇನ, ಈ ಥರದ್ದು ಎಲ್ಲಾನು ಇಂಪಾರ್ಟೆಂಟ್ ಆಕವು. ಬ ಈಗಿನ ಟ್ರೆಂಡ್ಗೆ ನೀವು ಲಿಂಕ್ಡ್ಇನ್ ಅಂತ ಹೇಳಿ ಒಂದು ನೆಟ್ವರ್ಕಿಂಗ್ ಪ್ಲಾಟ್ಫಾರ್ಮ್ ಬರ್ತೈತಿ. ಇದು ಪ್ರೊಫೆಷ್ನಲ್ಸ್ಗೆ ಅಂತ ಡಿಸೈಡ್ ಆಗಿರೋ ಪ್ಲಾಟ್ಫಾರ್ಮ. ನೀವು ಅಲ್ಲಿ ಹೋಗ್ರಿ, ಜಾಸ್ತಿ ಜನರ ಜೊತೆ ಕನೆಕ್ಟ್ ಆಗ್ರಿ, ಅಪ್ಡೇಟೆಡ್ ನ್ಯೂಸನ್ನ ಫಾಲೋ ಮಾಡ್ರಿ, ಆರ್ಟಿಕಲ್ಗಳು ಓದ್ರಿ. ಇನ್ನು ಮುಂದೆ ಬರೋದೆಲ್ಲ ಎ ಐ ಅಂತಂತಾರು, ಅದಾದ್ಮೇಲೆ ಕ್ವಾಂಟಮ್ ಅಂತಂತಾರು. ಸೊ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊರಿ. ಯಾರು ಅಪ್ಡೇಟ್ ಆಗಿಲ್ಲ ಅವ್ರಿಗೆ ಯಾವತ್ತೂ ಜಾಬ್ ಸಿಗಂಗಿಲ್ಲ. ಆಮೇಲೆ ಜಾಬ್ ಸಿಕ್ಕರು ಅದು ಸ್ಟೇಬಲ್ ಇರಂಗಿಲ್ಲ. ನೀವು ಆದಷ್ಟು ಈಗಿಂದನ ಮೋಟಿವೇಶನ್ ನಿಮ್ಮ ನಿಮ್ಮಷ್ಟಕ್ಕೆ ನೀವು ಸೆಲ್ಫ್ ಮೋಟಿವ್ ಆಗಿ ಇದನ್ನ ಪ್ರಯತ್ನ ಮಾಡಕ್ಕೆ ಟ್ರೈ ಮಾಡ್ರಿ. ನಿಮಗೆ ಏನಾರ ಅದು ಆಗ್ಲಿಲ್ಲ ಅಂದ್ರೆ ನನ್ನ ಹತ್ರಕ್ಕೆ ಬರ್ರಿ, ನಾ ಹೇಳ್ತೀನಿ ಅವ್ರಿಗೆ. Thank you.